ಇನ್ನ ಈ ಅಗ್ನಿವೀರರು, agneepath ಯೋಜನೆ ಅಡಿಯಲ್ಲಿ ಅಗ್ನಿವೀರರನ್ನ ಸೆಲೆಕ್ಟ್ ಮಾಡ್ಕೊಳ್ಳಾಗುತ್ತಲ್ಲ, ಇವರ ಸಂಬಳ ಯಾವ ರೀತಿಯಾಗಿರುತ್ತೆ ಅನ್ನುವಂಥದ್ದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಒಂದನೇ ವರ್ಷ ತಿಂಗಳಿಗೆ 30,000 ರೂಪಾಯಿ ಸಂಬಳ ಇರುತ್ತೆ. ಈ 30,000 ರೂಪಾಯಲ್ಲಿ ಕೈಗೆ 21,000 ರೂಪಾಯಿ ಬಂದ್ರೆ ಬಾಕಿ 9,000 ರೂಪಾಯಿ ಉಳಿಯುತ್ತಲ್ಲ, ಅದು ಮತ್ತೆ ಕೇಂದ್ರದಿಂದಲೂ ಕೂಡ 9,000 ರೂಪಾಯಿ ಠೇವಣಿಯನ್ನ ಇಡ್ಲಾಗತ್ತೆ. ಕೈಗೆ ಅಂದ್ರೆ 21,000 ಮಾತ್ರ ಅವರಿಗೆ ಕೈಗೆ ಸಿಗುವಂಥದ್ದು. ಟೋಟಲ್ ಆಗಿ ಇನ್ನೊಂದು 18,000 ಅವರಿಗೆ ಸೇವಿಂಗ್ಸ್ ಅನ್ನ ಮಾಡುವಂತ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮುಂದಾಗ್ತಾ ಇರುವಂತದ್ದು. ಇದು agneepath ಅಂದ್ರೆ ಆ ಒಂದು ಯೋಜನೆ ಅಡಿಯಲ್ಲಿ ಅಗ್ನಿವೀರ್ ಯಾರು ಸೆಲೆಕ್ಟ್ ಆಗ್ತಾರಲ್ಲ ಅವರ ಒಂದು ಸ್ಯಾಲ್ರಿ. ಎರಡನೇ ವರ್ಷ ತಿಂಗಳಿಗೆ 33,000 ಸಂಬಳ ಇರುತ್ತೆ. ಈ 33,000ದಲ್ಲಿ 23,000 ಕೈಗೆ ಸಿಕ್ಕರೆ ಬಾಕಿ 9,900 ರೂಪಾಯಿ ಭದ್ರತಾ ನಿಧಿ ಠೇವಣಿಯನ್ನ ಇಡ್ಲಾಗುತ್ತೆ. ಕೇಂದ್ರ ಸರ್ಕಾರನೂ ಕೂಡ 9,900 ರೂಪಾಯಿ ಠೇವಣಿಯನ್ನ ಹಾಕುತ್ತೆ ಎರಡ್ ಸೈಡಿಂದನೂ ಕೂಡ. ಇನ್ನ ಕೈಗೆ 23,000 ರೂಪಾಯಿ ಟೋಟಲ್ ಆಗಿ ಸಿಗುವಂಥದ್ದು ಎರಡನೇ ವರ್ಷ ಇದು. ಇನ್ನ ಮೂರನೇ ವರ್ಷ ಯಾವ ರೀತಿಯಾಗಿ ಸ್ಯಾಲ್ರಿ ಇರುತ್ತೆ ಅಂತ ಗಮನಿಸೋದಾದ್ರೆ, ಮೂರನೇ ವರ್ಷ ತಿಂಗಳಿಗೆ 36,500 ರೂಪಾಯಿ ಸಂಬಳ ಸಿಕ್ಕರೆ ಅದರಲ್ಲಿ 36,500 ರೂಪಾಯಲ್ಲಿ ಕೈಗೆ 25,580 ರೂಪಾಯಿ ಸಿಗುತ್ತೆ. ಬಾಕಿ 10,950 ರೂಪಾಯಿಯನ್ನ ಭದ್ರತಾ ನಿಧಿ ಠೇವಣಿಗೆ ಇಡ್ಲಾಗುವಂಥದ್ದು. ಕೇಂದ್ರ ಸರ್ಕಾರ ಕೂಡ 10,950 ರೂಪಾಯಿ ಠೇವಣಿಯನ್ನ ಹಾಕುತ್ತೆ. ಟೋಟಲ್ ಆಗಿ ಇವರಿಗೆ ಈ ರೀತಿಯಾಗಿ ಸೇವಿಂಗ್ಸ್ ಜೊತೆ ಜೊತೆಗೆ ಸ್ಯಾಲರಿಯನ್ನ ನೀಡ್ತಾ ಹೋಗ್ತಾರೆ. ಇನ್ನ ನಾಲ್ಕನೇ ವರ್ಷ ತಿಂಗಳಿಗೆ 40,000 ರೂಪಾಯಿ ಸಂಬಳ ಇರುತ್ತೆ. ಈ 40,000 ರೂಪಾಯಲ್ಲಿ ಕೈಗೆ 28,000 ರೂಪಾಯಿ ಸಿಕ್ಕರೆ ಬಾಕಿ 10,950 ರೂಪಾಯಿ ಭದ್ರತಾ ನಿಧಿ ಠೇವಣಿ, ಕೇಂದ್ರದಿಂದಲೂ ಕೂಡ 12,000 ರೂಪಾಯಿ ಠೇವಣಿಯನ್ನ ಹಾಕಲಾಗುತ್ತೆ. ಕೈಗೆ ಟೋಟಲ್ ಆಗಿ 28,000 ರೂಪಾಯಿ ಸಿಗುವಂಥದ್ದು ನಾಲ್ಕನೇ ವರ್ಷದಲ್ಲಿ. 4 ವರ್ಷದ ಸೇವೆ ಬಳಿಕ 11,71,000 ರೂಪಾಯಿ ಇವರಿಗೆ ಕೊಡ್ಲಾಗುತ್ತೆ. 4 ವರ್ಷದ ಸೇವೆ ಬಳಿಕ ಸೇವೆಯಲ್ಲಿದ್ದಾಗ ಹುತಾತ್ಮರಾದ್ರೆ 92 ಲಕ್ಷ ಪರಿಹಾರ ಸಿಗುವಂತದ್ದು ಇವರಿಗೆ. 4 ವರ್ಷ ಮಾತ್ರ ಅವಧಿ ಇರುವಂತದ್ದು, ಅವಾಗ ನಿವೃತ್ತಿ ಅಂತ ಕೊಡ್ತಾರೆ. ಅಂಗವಿಕಲರಾದ್ರೆ ಸೇವೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ 15ರಿಂದ 44 ಲಕ್ಷದವರೆಗೆ ಪರಿಹಾರವನ್ನ ನೀಡಲಾಗುತ್ತೆ. 4 ವರ್ಷದ ಸೇವೆ ಬಳಿಕ ಈ ರೀತಿಯಾಗಿ ಅವ್ರಿಗೆ ಸಿಗುವಂಥದ್ದು.